ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ರಿಗೂ ಒಂದು ಮಾಹಿತಿ ಕೊಡೋದಕ್ಕಾಗಿ ಬಂದಿದ್ದೀನಿ. ಇವಾಗ ವಿಶ್ವವಿಖ್ಯಾತಿ ಮೈಸೂರು ದಸರಾ ನಡೀತಾ ಇದೆ. ಇನ್ನೇನು ಸಹ ಕೆಲವು ದಿನಗಳಲ್ಲಿ ಮಕ್ಕಳಿಗೆ ಎಲ್ಲ ರಜಾ ಸಿಗುತ್ತೆ, ತಮ್ಗಳಿಗೂ ರಜಾ ಸಿಗುತ್ತೆ. ಪ್ರವಾಸಕ್ಕೆ ಅಂತ ತೆರಳ್ತೀರಾ, ಅರಮನೆ ನೋಡೋಣ, ಬೃಂದಾವನ ಗಾರ್ಡನ್ ನೋಡೋಣ, ಈ ಥರ ಎಲ್ಲ ಅದು ಬೇರೆ ಬೇರೆ ರಾಜ್ಯಗಳಿಂದೆಲ್ಲ ಬರ್ತೀರಾ. ಹಾಗಾಗಿ ನಿಮಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ನಾನು ಒಂದು 15 ದಿನಗಳ ಹಿಂದೆ ನಮ್ಮದೊಂದು ತಂಡ ನಾವು ಇದು ಅರಮನೆ ವೀಕ್ಷಣೆಗೆ ಮತ್ತು KRS dam, ಬೃಂದಾವನ ಇಲ್ಲಿಗೆಲ್ಲ ಹೋಗಿದ್ವಿ. ಇಲ್ಲಿ ಹೋಗುವಾಗ ಮಧ್ಯದಲ್ಲಿ KRS ಡ್ಯಾಮುಗೆ 2 ಕಿಲೋಮೀಟ್ರ್ ಹಿಂದೆ ಒಂದು ಟೋಲು ಇದೆ. ಅಲ್ಲಿಂದ ನಮಗೆ ಒಂದು ಸ್ವಲ್ಪ ಸಮಸ್ಯೆ ಅಂತ ಶುರುವಾಯಿತು. ಏನು ಸಮಸ್ಯೆ? ನಮ್ಮ ಫೋನ್ಪೇಲಿ ದುಡ್ಡಿದೆ, ನಮ್ಮ ಹತ್ರ ATM card ಇದೆ, ಇದ್ರಲ್ಲಿ ದುಡ್ಡಿದೆ, ನಮ್ಮ ಹತ್ರ ನಗದು ಇಲ್ಲ. ಅವರು ಟೋಲ್ನವರು ಹೇಳಿದ್ರು, ಇಲ್ಲ ಸರ್ ನಮಗೆ ಕ್ಯಾಶೇ ಕೊಡಬೇಕು ಅಂದರು. ಅದು ಕಾವೇರಿ ನೀರಾವರಿ ನಿಗಮಕ್ಕೆ ವ್ಯಾಪ್ತಿಗೆ ಬರುತ್ತೆ, ಬೇರೆ ಕಡೆ ಆದರೆ ಅದು ಫಾಸ್ಟಾಗಿ ಅಲ್ಲಿ ಕಟ್ಟಾಗುತ್ತೆ. ಇದು ಒಂದು ಆಯ್ತರ ಸರಿ, ಹೆಂಗೋ ಅವತ್ತು 100 ರೂಪಾಯಿ ಅದು ಅಡ್ಜಸ್ಟ್ ಮಾಡಿ ಟಿಕೆಟ್ ತೊಗೊಳಕ್ಕೆ ಒಂದು ಬೃಂದಾವನ ಗಾರ್ಡನ್ಗೆ ನಾವು 5 ಜನ ಹೋಗಿದ್ವಿ. 5 ಜನ ಹೋದರೆ, ಇಲ್ಲ ಸರ್ ಇಲ್ಲಿ ಕ್ಯಾಶೇ ಕೊಡಬೇಕು, ಇಲ್ಲಿ ಇದು ATM ಕಾರ್ಡೆಲ್ಲ ಆಗಲ್ಲ, ಫೋನ್ಪೇ ಆಗಲ್ಲ ಅಂತ ಹೇಳಿದ್ರು. ಇವತ್ತೆಲ್ಲ ಡಿಜಿಟಲೇ ಜಾಸ್ತಿ, ಡಿಜಿಟಲ್ ಟ್ರಾನ್ಸ್ಫರ್ ನಡೀತಿದೆ. ಆದರೆ ಯಾಕೆ ಇದನ್ನು ಅಳವಡಿಸ್ಕೊಂಡಿಲ್ಲ ಅನ್ನೋದು ಒಂದು ಕಡೆ ಬೇಜಾರಾಗುತ್ತೆ. ಮತ್ತು ಅಲ್ಲೊಂದು ಕಡೆ ಒಂದು ಮಿಷಿನ್ ಇಟ್ಟಿದ್ರು, ಅದರಲ್ಲಿ ಫೋನ್ಪೇ ಮುಖಾಂತರ ನಾವು ಸ್ಕ್ಯಾನ್ ಮಾಡಿ ಟಿಕೆಟ್ ತೊಗೋಬೋದು. ಆದರೆ ಆ ಮಿಷಿನ್ ಕೆಟ್ಟೋಗಿ 3 ದಿವಸ ಆಗಿತ್ತು. ಬೇರೆ ರಾಜ್ಯಗಳಿಂದ ಬಂದವ್ರಿಗೆ ಈ ಥರ ಇವಾಗ ನೋಡಿ, ಮೈಸೂರು ಸಿಟಿ ಒಳಗಡೆ ಆದರೆ ಇದು ನಮಗೆ ATM ಸಿಗುತ್ತೆ. ಈ ಥರ ಅರಮನೆ ನೋಡೋಕೆ ಹೋದಾಗಲೂ ಅಷ್ಟೇ, ಅರಮನೆಗೂ ಅಲ್ಲಿ ಏನಾಯಿತು, ಸರ್ ಇಲ್ಲ ನಗದುನೇ ಕೊಡಬೇಕು, ಫೋನ್ಪೇ ಇಲ್ಲ, ಮತ್ತು ಯಾವುದು ನಾವು ATM card ತೊಗೊಳ್ಳೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಪ್ರವಾಸಕ್ಕೆ ತೆರಳೋರು ಅವರ ಗಮನಕ್ಕಾಗಿ, ಯಾಕಂದರೆ ರಾಜ್ಯಗಳಿಂದ ಬರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲ ಬರ್ತಾರೆ. ಇಲ್ಲಿ ಬಂದು ATM machine ಇಲ್ಲ ಅಂತ ಒಂದು ಸಮಸ್ಯೆ ಆಗುತ್ತೆ. ಮತ್ತು ಇವರು ಕ್ಯೂನಲ್ಲಿ ನಿಂತ್ಕೊಂಡು ಆವಾಗ ಸಾಲು ತುಂಬ ಇರುತ್ತೆ. ಅವಾಗ ನಾವು ಹೋದಾಗಲೇ ಒಂದು ಅಷ್ಟಿತ್ತು, ಇವಾಗಂತೂ ಜನ ಎಲ್ಲ ಸೇರ್ತಾ ಇರೋದ್ರಿಂದ ಹಾಗಾಗಿ ಜನರ ಗಮನಕ್ಕಾಗಿ ನಿಮಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ನಗದನ್ನು ಸಹ ನೀವು ಕ್ಯಾರಿ ಮಾಡಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರವಾಸಕ್ಕೆ ಯಾರ್ಯಾರು ಹೋಗ್ಬಿಡ್ತಿದ್ರೆ ನಿಮ್ಮ ಪ್ರವಾಸ ಸುಖವಾಗಿರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಬಸವರಾಜು.